ಸಾರ್ವಕಾಲಿಕ ಏರಿಕೆಯನ್ನ ಕಂಡ ಚಿನ್ನದ ಬೆಲೆ. ಚಿನ್ನದ ಬೆಲೆ ಏರಿಕೆಗೆ ಕಾರಣ ಏನು ಅಂತ ಗೊತ್ತಾ? ಡಾಲರ್ ಮೌಲ್ಯ ಹೆಚ್ಚಳದಿಂದ ಚಿನ್ನದ ಬೆಲೆ ಏರಿಕೆ ಆಗ್ತಾ ಇದೆಯಾ? ನಮಸ್ಕಾರ. ಭಾರತದಲ್ಲಿ ಚಿನ್ನ ಕೇವಲ ಆಭರಣವಾಗಿ ಇರದೆ ಆರ್ಥಿಕ ಭದ್ರತೆ, ಸಂಪತ್ತಿನ ಸಂಕೇತ ಆಗಿದೆ. ಅಷ್ಟೇ ಅಲ್ಲ, ಹೂಡಿಕೆಗೆ ಸುರಕ್ಷಿತ ಮಾರ್ಗ ಅನ್ನೋದು ಆಗಿದೆ. ಭಾರತದಲ್ಲಿ ಚಿನ್ನದ ಬೇಡಿಕೆ ಯಾವಾಗ್ಲೂ ಕೂಡ ಉನ್ನತ ಮಟ್ಟದಲ್ಲಿದೆ. ಚಿನ್ನದ ಬೆಲೆಗಳು ಏರಿಳಿತ ಆಗೋದ್ರಿಂದ ಇದು ನೇರವಾಗಿ ಜನಸಾಮಾನ್ಯರ ಜೀವನದ ಮೇಲೆ ಪರಿಣಾಮವನ್ನ ಬೀರ್ತಾ ಇದೆ. ಬಡವರಿಗೆ ದೂರದ ಮರೀಚಿಕೆಯಾಗಿರೋ ಈ ಚಿನ್ನ ದಿನ ಕಳೆದಂತೆ ಬೆಲೆ ಏರಿಕೆ ಕಾಣ್ತಾ ಇರೋದ್ರಿಂದ ಇದೀಗ ಮಧ್ಯಮ ವರ್ಗದವರಿಗೂ ಕೂಡ ಚಿನ್ನ ಖರೀದಿ ಕಬ್ಬಿಣದ ಕಡಲೆಯಾಗಿದೆ. ಅಷ್ಟೇ ಅಲ್ಲದೆ ಪ್ರಧಾನಿ Narendra Modi ಅವರು ಅಧಿಕಾರದ ಚುಕ್ಕಾಣಿ ಏರಿದಾಗಿನಿಂದ, ಅಂದ್ರೆ ಎರಡು ಸಾವಿರದ ಹದಿನಾಲ್ಕರಿಂದ ಭಾರತದಲ್ಲಿ ಚಿನ್ನದ ದರ ಸಾರ್ವಕಾಲಿಕ ಏರಿಕೆಯನ್ನ ಕಂಡುಬಂದಿದೆ. ಹೌದು, ಎರಡ್ ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ನಲ್ಲಿ ಚಿನ್ನದ ದರ ಹತ್ತು ಗ್ರಾಂಗೆ ಒಂದು ಪಾಯಿಂಟ್ ಐದು ಲಕ್ಷ ರೂಪಾಯಿಗಳ ಗಡಿಯನ್ನ ದಾಟಿದೆ. ಇದು ದಾಖಲೆಯ ಮಟ್ಟದಾಗಿದೆ. ಸತತವಾಗಿ ಆರನೆಯ ಅವಧಿಗೆ ಚಿನ್ನದ ದರ ಏರಿಕೆಯನ್ನ ಕಂಡಿದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಸೋಮವಾರ ರಾಷ್ಟ್ರ ರಾಜಧಾನಿ ದಿಲ್ಲಿಯಲ್ಲಿ ಪ್ರತಿ ಗ್ರಾಂಗೆ ಹತ್ತು ಸಾವಿರ ರೂಪಾಯಿನಂತೆ ತಲಾ ಹತ್ತು ಗ್ರಾಂಗೆ ಒಂದು ಲಕ್ಷದ ಐದು ಸಾವಿರದ ಆರುನೂರ ಎಪ್ಪತ್ತು ರೂಪಾಯಿಗೆ ಏರಿಕೆಯನ್ನ ಕಂಡಿದೆ. ಈ ಏರಿಕೆಗೆ ಈ ತಿಂಗಳು ಅಮೆರಿಕದ ಕೇಂದ್ರೀಯ ಬ್ಯಾಂಕ್ ಬಡ್ಡಿ ದರವನ್ನ ಕಡಿತಗೊಳಿಸುವ ನಿರೀಕ್ಷೆ ಹಾಗೂ ಸಾಗರೋತ್ತರ ಮಾರುಕಟ್ಟೆಯಲ್ಲಿ ಚಿನ್ನಕ್ಕೆ ಮುಂದುವರಿದ ಸದೃಢ ಬೇಡಿಕೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಆಲ್ ಇಂಡಿಯಾ ಸರಾಫ್ ಅಸೋಸಿಯೇಷನ್ ಪ್ರಕಾರ ಶೇಕಡ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಪರಿಶುದ್ಧತೆಯ ಚಿನ್ನದ ದರ ಶನಿವಾರ ಪ್ರತಿ ಗ್ರಾಂಗೆ ಒಂದು ಸಾವಿರ ರೂಪಾಯಿನಷ್ಟು ಏರಿಕೆ ಆಗಿದೆ. ಪ್ರತಿ ಹತ್ತು ಗ್ರಾಂಗೆ ದಾಖಲೆಯ ಒಂದು ಲಕ್ಷದ ನಾಲ್ಕು ಸಾವಿರದ ಆರುನೂರ ಎಪ್ಪತ್ತು ತಲುಪಿತ್ತು. ಸ್ಥಳೀಯ ಮಾರುಕಟ್ಟೆಯಲ್ಲಿ ಶೇಕಡ ತೊಂಬತ್ತೊಂಬತ್ತು ಪಾಯಿಂಟ್ ಐದು ಪರಿಶುದ್ಧತೆಯ ಚಿನ್ನದ ಬೆಲೆ ಪ್ರತಿ ಗ್ರಾಂಗೆ ಎಂಟುನೂರು ರೂಪಾಯಿಗೆ ಏರಿಕೆಯಾಗಿ ಪ್ರತಿ ಹತ್ತು ಗ್ರಾಂಗೆ ಎಲ್ಲ ತೆರಿಗೆಗಳು ಸೇರಿ ದಾಖಲೆಯ ಒಂದು ಲಕ್ಷದ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿಗೆ ತಲುಪಿತ್ತು. ಅಮೆರಿಕದ ಕೇಂದ್ರೀಯ ಬ್ಯಾಂಕ್ನ ಸ್ವಾಯತ್ತತೆ ಕುರಿತು ಹೆಚ್ಚುತ್ತಾ ಇರೋ ಕಳವಳ ಹಾಗೂ ಸುಂಕ ನೀತಿ ಕುರಿತು ಅನಿಶ್ಚಿತತೆಯಿಂದಾಗಿ ಹೂಡಿಕೆದಾರರು ಸುರಕ್ಷಿತ ಹೂಡಿಕೆ ವಲಯವಾದ ಚಿನ್ನದ ಹೂಡಿಕೆಯತ್ತ ವಾಲಿದ್ದಾರೆ ಅಂತ ವರ್ತಕರು ಹೇಳ್ತಾರೆ. ಚಿನ್ನದ ದರ ಏರಿಕೆಯ ಜೊತೆಗೆ ಬೆಳ್ಳಿಯ ದರವೂ ಕೂಡ ಏರಿಕೆಯಾಗಿದೆ. ಸೋಮವಾರ ಪ್ರತಿ ಕಿಲೋಗೆ ಒಂದು ಸಾವಿರ ರೂಪಾಯಿ ಏರಿಕೆಯಾಗುವ ಮೂಲಕ ಒಂದು ಲಕ್ಷದ ಇಪ್ಪತ್ತಾರು ಸಾವಿರ ರೂಪಾಯಿ ತಲುಪಿದೆ. ಸೊ ನೋಡಿದ್ರಲ್ಲ, ಅಮೆರಿಕ ಭಾರತದ ವ್ಯಾಪಾರ ತೊಡಕುಗಳು ಹಾಗೂ ಡಾಲರ್ ಮೌಲ್ಯ ಹೆಚ್ಚಳವಾಗಿರೋ ಪರಿಣಾಮ ಚಿನ್ನದ ಬೆಲೆ ಏರಿಕೆ ಆಗಿದೆ. ಟ್ರಂಪ್ ಅವರ ಸುಂಕದ ನೀತಿಗಳಿಂದಾಗಿ ಆಗಸ್ಟ್ ಒಂದೇ ತಿಂಗಳಿನಲ್ಲಿ ಶೇಕಡ ಮೂರರಷ್ಟು ಏರಿಕೆ ಆಗಿದೆ. ಅಮೆರಿಕದ ಫೆಡರಲ್ ರಿಸರ್ವ್ ಬಡ್ಡಿ ದರವನ್ನ ಕಡಿಮೆ ಮಾಡೋ ಸಾಧ್ಯತೆ ಇದೆ. ಇದರಿಂದ ಚಿನ್ನದ ಬೆಲೆ ಏರುವ ನಿರೀಕ್ಷೆ ಕೂಡ ಇದೆ. ಡಾಲರ್ ಸೂಚ್ಯಂಕದ ಏರಿಳಿತನೂ ಚಿನ್ನದ ಬೆಲೆಯ ಮೇಲೆ ಪರಿಣಾಮವನ್ನ ಬೀರುತ್ತೆ. ಡಾಲರ್ ಬೆಲೆ ಹೆಚ್ಚಾದ್ರೆ ಚಿನ್ನದ ಬೆಲೆ ಇತರ ಕರೆನ್ಸಿಗಳಲ್ಲಿ ದುಬಾರಿ ಆಗುತ್ತೆ. ಇದರಿಂದ ಚಿನ್ನದ ಬೇಡಿಕೆ ಕಡಿಮೆ ಆಗುತ್ತೆ. ಆಗಸ್ಟ್ ಇಪ್ಪತ್ತೆಂಟರಂದು ಡಾಲರ್ ಸೂಚ್ಯಂಕ ಸೊನ್ನೆ ಪಾಯಿಂಟ್ ಎರಡು ಸೊನ್ನೆ ಪರ್ಸೆಂಟ್ ನಷ್ಟು ಏರಿಕೆ ಆಯಿತು. ಯಾಕಂದ್ರೆ ಅಮೆರಿಕಾದ Q two G D P data ಉತ್ತಮ ಆಗಿತ್ತು. ಈ ತಿಂಗಳು ಇದು ಸುಮಾರು ಎರಡು ಪರ್ಸೆಂಟ್ ನಷ್ಟು ಕಡಿಮೆ ಆಗಿದೆ. ಆದ್ರೆ ಜುಲೈನಲ್ಲಿ ಮೂರು ಪರ್ಸೆಂಟ್ ನಷ್ಟು ಏರಿಕೆ ಆಗಿತ್ತು. ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗಿನ ಮೋದಿ ಸರ್ಕಾರದ ಅವಧಿಯಲ್ಲಿ ಜಾಗತಿಕ ಆರ್ಥಿಕ ಅನಿಶ್ಚಿತತೆ, ಭೌಗೋಳಿಕ ರಾಜಕೀಯ ಒತ್ತಡಗಳು, ಡಾಲರ್ ಮೌಲ್ಯದ ಏರಿಳಿತ ಮತ್ತು ಭಾರತದ ಆರ್ಥಿಕ ನೀತಿಗಳು ಚಿನ್ನದ ಬೆಲೆಯನ್ನ ಹೆಚ್ಚಳ ಮಾಡಿದೆ. ಮೋದಿ ಸರ್ಕಾರದ ಆರ್ಥಿಕ ಸುಧಾರಣೆಗಳು, ಜಿಎಸ್ಟಿ, ಡಿಜಿಟಲ್ ಇಂಡಿಯಾ ಮತ್ತು ಮೇಕ್ ಇನ್ ಇಂಡಿಯಾದಂತಹ ಕಾರ್ಯಕ್ರಮಗಳು ಭಾರತದ ಆರ್ಥಿಕತೆಯನ್ನ ಬಲಪಡಿಸಿದ್ರೂ ಚಿನ್ನದ ಬೆಲೆ ಏರಿಕೆಗೆ ಕೆಲವು ದೇಶೀಯ ನೀತಿಗಳು ಕಾರಣ ಆಗಿದೆ. ಉದಾಹರಣೆಗೆ ಚಿನ್ನದ ಆಮದು ಸುಂಕ ಎರಡ್ ಸಾವಿರದ ಹದಿನಾಲ್ಕರ ನಂತರ ಹಲವಾರು ಬಾರಿ ಏರಿಕೆ ಆಗಿದೆ. ಇದು ದೇಶೀಯ ಬೆಲೆಗಳ ಮೇಲೆ ಪರಿಣಾಮವನ್ನ ಬೀರಿದೆ. ಜಿಎಸ್ಟಿ ಜಾರಿಯಿಂದ ಚಿನ್ನದ ಆಭರಣಗಳ ಮೇಲೆ ಮೂರು ಪರ್ಸೆಂಟ್ ತೆರಿಗೆಯನ್ನು ವಿಧಿಸಲಾಗಿದ್ದು, ಇದು ಒಟ್ಟಾರೆ ಖರೀದಿ ವೆಚ್ಚವನ್ನ ಹೆಚ್ಚಳ ಮಾಡಿದೆ. ಇದರ ಜೊತೆಗೆ ರೂಪಾಯಿಯ ಮೌಲ್ಯದ ಕುಸಿತ ಚಿನ್ನದ ಬೆಲೆ ಏರಿಕೆಗೆ ಪ್ರಮುಖ ಕಾರಣ ಆಗಿದೆ. ಡಾಲರ್ಗೆ ಹೋಲಿಕೆ ಮಾಡಿದ್ರೆ ರೂಪಾಯಿಯ ದುರ್ಬಲತೆಯಿಂದಾಗಿ ಆಮದು ಮಾಡಿಕೊಳ್ಳೋ ಚಿನ್ನದ ವೆಚ್ಚ ಗಣನೀಯವಾಗಿ ಹೆಚ್ಚಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ರೂಪಾಯಿಯ ಮೌಲ್ಯದ ಏರಿಳಿತ ಚಿನ್ನದ ಬೆಲೆಯ ಏರಿಕೆಯನ್ನ ತೀವ್ರಗೊಳಿಸಿದೆ. ಅಮೆರಿಕದ ವ್ಯಾಪಾರ ಸುಂಕದ ಅನಿಶ್ಚಿತತೆ ಮತ್ತು ಭೌಗೋಳಿಕ ರಾಜಕೀಯ ಉದ್ವಿಗ್ನತೆಗಳು ಚಿನ್ನದ ಬೆಲೆಯನ್ನ ಹೆಚ್ಚಳ ಮಾಡ್ತಾ ಇದೆ. ಒಟ್ನಲ್ಲಿ ಚಿನ್ನದ ಬೆಲೆ ಸದ್ಯಕ್ಕಂತೂ ಇಳಿಕೆ ಆಗೋ ಲಕ್ಷಣಗಳೇ ಕಾಣಿಸ್ತಾ ಇಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.